ಶ್ರೀ ಗುರುಗಣಾಧಿಪತಯೇ ನಮಃ. ನಿಜವಾಗಿ ಕರುಣೀಸ ವರಗಳ ಪ್ರಭುವೇ ಮೂಷಿಕವಾಗನ.
ಸ್ತ್ರೀವೇಷ ಕುಳಿತಲ್ಲಾಗುದಾ?
ಇಲ್ಲ, ನಾನು ಮಾಡಿಸ್ತೇನೆ.
ಹಾ ಸರಿ.
ಅಯ್ಯೋ, ಎಣ್ಣೆ ಹಾಕಿದ್ರೆ ಎಷ್ಟು ಹಾಳಾಯ್ತು ಏನು?
ಅಡಿಗೆ ಎಣ್ಣೆ ಹಾಕಿದ್ರೆ ಈಗ ಅದು ಪದಾರ್ಥಕ್ಕೆ ಬೀಳುದಿಲ್ಲ ಅಂತ ಆಕ್ಷೇಪ ಮಾಡ್ತಾರೆ.
ಅಯ್ಯ, ಕೂದಲೆಲ್ಲ ಹಾಳಾಗಿ ಹೋಯ್ತು ಎಣ್ಣೆ ಹಾಕಿದೆ.
ಇವರಿಗಂತೂ ಎಣ್ಣೆ ಸಾಕಾಗುದಿಲ್ಲ. ಹಾ ಹ್ಮ್
ಆಹಾ, ಬೈತಲೆ ತೆಗೆದಿದ್ದೇನೆ.
ಹ್ಮ್ ಹ್ಮ್
ಯಾವ ರೀತಿಯಾಗಿ ಕೀಚಕನಿಗೆ ಯಮನೂರಿನ ಮಾರ್ಗ ಅದು.
ಹಾ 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 ಹ್ಮ್ ಹ್ಮ್
ಹೌದೌದು, ಹಾಗಿದೆ ಸ್ವಾಮಿ. ನಿಂತ್ಕೊಳ್ಳಿ, ನಿಮ್ಮೊಂದು ಸೀರೆ ಬೇಕು ತಾನೇ, ತರ್ತೇನೆ.
ಹಾ ತಗೊಂಡ್ ಬಾ.
ಅದು ಒಂದು ಸಾಕಾಗ್ಲಿಕ್ಕಿಲ್ಲಪ್ಪ, ಒಂದ್ ನಾಲ್ಕಾರು ಸೇರಿಸಿದ್ದೇನೆ ನಾನು, ವ್ಯವಸ್ಥೆ ಮಾಡ್ಬೇಕಲ್ಲ, ಹಾಗಾಗಿ.
ಹ್ಮ್ ಹ್ಮ್ ಹಾ ಹ್ಮ್ ಮೊಳದ ಲೆಕ್ಕದಲ್ಲ, ಅಲ್ಲ ಮಾರ ಲೆಕ್ಕದಲ್ಲಿರ್ಬೇಕು.
ಅಲ್ಲಪ್ಪ, ಮಾರು ಮಾರು ಮಾರು.
ಹಾ
ಕೈ ಮೇಲ್ ಮಾಡಿ, ಆ ಕೈ ಮೇಲ್ ಮಾಡಿ. ಅಯ್ಯೋ, ಎರಡು ಕೈ ಮೇಲ್ ಮಾಡಿ ಸ್ವಾಮಿ.
ಈ ಹೆಂಗಸರೆಲ್ಲ ಎರಡು ಕೈ ಮೇಲೆ ಎತ್ತುಕೊಂಡೇ ಸೀರೆ ಉಟ್ಕೊಳ್ಳುದಾ?
ಇಲ್ಲ, ನಾನು ಉಡಿಸ್ಬೇಕು.
ಮತ್ತೆ ನೀನು ಹೇಳ್ತಿಲ್ಲ ಕೈ. ಹಾ ನೀನು ಉಡಿಸುವಾಗ ಸರಿ ಸರಿ ಸರಿ.
ಹಾ, ಎರಡು ಕೈ ಮೇಲ್ ಮಾಡಿ.
ಹಾ
ಓಯ್ಯಪ್ಪ, ಸಮಯನೂ ಹೆಚ್ಚಿಲ್ಲ.
ಕೈ ಬಿಡ್ಲಿಕ್ಕಾದ್ಮೇಲೆ ಹೇಳು.
ಹಾ, ಬೇಗ ಅವನು ವಧೆ ಆಗ್ಬೇಕು ತಾನೆ.
ಹ್ಮ್
ಶ್ರೀವೇಶ ತುಂಬಾ ಸುಲಭ ಅಲ್ಲ, ಗೊತ್ತಾಯ್ತಾ?
ಹ್ಮ್ ಹಾ
ನೀವು ಶ್ರೀವೇಶ ಬಗ್ಗೆ ಅಷ್ಟೆಲ್ಲ ಕೀಳಾಗಿ ಮಾತಾಡೋದು ಬೇಡ.
ಸರಿಯಪ್ಪ. ಹಾ ಇಲ್ಲ, ನಿನಗಷ್ಟಿರೋದು ಒಳ್ಳೇದೇ, ಕೆಲವು ವರ್ಷ ಆದ್ರೂ ಬೇಕಲ್ಲ ಇನ್ನು.
ಯಾಕೆ ನನಗೆ ಯಾಕೆ ಸ್ವಾಮಿ?
ಹ್ಮ್
ಅಯ್ಯೋ ದೇವರೇ, ಕಡಿಮೆ ಆಗಿದೆಲ್ಲ, ಎದೆಗೊಂದು ವ್ಯವಸ್ಥೆ ಆಗ್ಬೇಕಲ್ಲ.
ಕಡಿಮೆ ಆಯ್ತಾ? ಹ್ಮ್ ಆಯ್ತಾಯ್ತು. ನೋಡು, ಇದು ವೇಷ ಮಾಡುದು ಅಂತ ಹೇಳಿದ್ದೇನೆ, ನನಗೆ ಗೊತ್ತಿಲ್ಲ, ನನಗದೆಲ್ಲ.
ಹೌದು, ಮತ್ತೆ ಬೇಡ ಬಿಡಿ, ವೇಷ ಅಲ್ವಾ, ಸಾಕು.
ಹಾ
ತರ್ಲಿಕ್ಕೆ ಹೋದ್ರೆ ಮತ್ತೆ ಸಾಮಾನ್ಯ ಸಾಕಾಗಕ್ಕಿಲ್ಲ.
ಹ್ಮ್
ಹಾಯ್, ಮೀಸೆ ಮೀಸೆ ಅಂತ ತೆಗಿಬೇಕು, ಮೀಸೆ.
ಆಯ್ತಲ್ಲ ಸ್ತ್ರೀ ವೇಷ? ಯಾವುದು ಬೇಡ ಬೇಡ, ಮೀಸೆ ತೆಗೆದು ಸ್ತ್ರೀ ವೇಷ ಇಲ್ಲ ನನ್ನದು.
ಮತ್ತು ಮೀಸೆ ಇದ್ರೆ
ಈ ಮೀಸೆ ತೆಗೆದು ಸ್ತ್ರೀ ವೇಷ ಮಾಡುದು ಏನು ಮಾತಾಡ್ತೀಯ ನೀನು? ನನಗೆ ಅಗತ್ಯವೇ ಇಲ್ಲ.
ಮೀಸೆ ಮೀಸೆ ಇದ್ರೆ ವೇಷ ಆಗ್ತದಾ?
ಅದು
ಏನು ಹೆಣ್ಮಕ್ಳಿಗೆ ಮೀಸೆ ಇರ್ತದಾ?
ಮೀಸೆರು ಹೆಂಗಸ್ರೇ ಇಲ್ವೇ ಇಲ್ವಾ?
ನಾನು ನೋಡಿ, ನೀವು
ಮೀಸೆರು ಹೆಂಗಸ್ರೇ ಇಲ್ವಾ?
ಹೆಚ್ಚಿಗಿಲ್ಲ
ಓ, ಈ ಜಾತಿ ಮೀಸೆ ಇಲ್ಲ ಅಂತ. ಸರಿ, ಅದು ತೆಗೆದು ವೇಷ ಇಲ್ಲ, ಮೀಸೆ ತೆಗೆದು ವೇಷ ಇಲ್ಲ ಸರ್.
ತೆಗಿತೀರಾ?
ಅದು ಇದ್ದು ಆಡ್ಲಿಕ್ಕೆ ಆಗ್ತದೋ ಇಲ್ವೋ ಅಂತ ನೋಡು.
ಆಯ್ತಪ್ಪ, ನಿಮ್ಮ ಮೀಸೆ ಆಗಿರ್ಲಿ, ನಮ್ಗೇನು, ಅದನ್ನ ನಾನು ಮಾಡಿಸ್ಕೊಡ್ತೇವೆ ವೇಷ ಈಗ.
ಹಾ ಹ್ಮ್ ಆಯ್ತು.
ಹೀಗೆ ಮುಚ್ಚಿಬಿಡಿ.
ಹಾ ಹಾ ಹ್ಮ್.
ಸರಿಯಲ್ಲ?
ಇದಕ್ಕೇನಾದ್ರೂ ಬೇರೆ ಲಕ್ಷಣ ಉಂಟೆ?
ಸರಿ ಆಯ್ತು, ಸರಿ ಆಯ್ತು.
ಸರಿ ಆಯ್ತಲ್ಲ?
ಹೌದೌದು, ಬೇಡ, ಹೀಗಿರ್ಲಿ.
ಆಯ್ತಲ್ಲ ಸ್ತ್ರೀವೇಷ? ಹಾಗಿದ್ರೆ ಬರುವುದಾ?
ಆಯ್ತು.
ಆಯ್ತು. ಮತ್ತೆ ತಡಿಬೇಡ, ಇದು ಅಪಶಕುನ ಅಂತ ಆಗ್ತದೆ.
ನಡೆಯುವುದು ಹೇಗೆ ಸ್ವಾಮಿ? ನಾನು ನಿಮ್ಮೊಟ್ಟಿಗೆ ಬರ್ಬೇಕಾ ಸೀರೆ ಉಡಿಸುವುದಕ್ಕೆ?
ನಡೆಯುವುದಿಲ್ಲ. ಹಾ, ಹೇಗೆ ಮತ್ತೆ?
ಅದು ಯಾವ ರೀತಿ ಹೆಜ್ಜೆ ಹಾಕುದು? ನೀವು ಹೆಣ್ಣು ಮಕ್ಕಳು ನಡೆದು ನೋಡ್ಲಿಲ್ವಾ?
ನೋಡಿದ್ದೇನೆ.
ಮತ್ತೆ ಹೇಗೆ ನಡಿಬೇಕು?
ಹೆಣ್ಮಕ್ಳು ಹೇಗೆ ನಡೀತಾರೆ?
ಅಯ್ಯಯ್ಯೋ, ಹೇಗೆ ಮೆಲ್ಲನೆ ಲಾಸ್ಯವಾಗಿ ಹೋಗ್ಬೇಕಪ್ಪ.
ಹಾ, ಅಂದ್ರೆ ಈಗ ಹೆಜ್ಜೆ ಮೇಲೆ ಹೆಜ್ಜೆಯ?
ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಟು ನೋಡಿ.
ತಡ ತಡ ಅಂತ ನೋಡ್ತೇನೆ. ಹೆಜ್ಜೆ ಮೇಲೆ ಹೆಜ್ಜೆ, ಕಾಲ ಮೇಲೆ ಕಾಲು ಬಿಟ್ಟು ಹಿಂದಲ್ವಾ?
ಹಾಗಲ್ಲ, ಒಳ್ಳೆ ಮಂದ ಗಮನ ನಡೆದ ಹಾಗೆ.
ಆಗೊಂದ್ಸರಿ ತೋರಿಸ್ಬಿಡು.
ಸಾಕಲ್ಲ ಇಷ್ಟು. ಅಯ್ಯಯ್ಯೋ, ಶಾಬಾಷ್. ಸರಿ, ಅಲ್ಲಿಗೆ ಸಾಕು. ಹೋಗಿ ಏನ್ ಮಾಡ್ತೀರಿ?
ಏನು ಮಾಡ್ತೇನೋ?
ಏನ್ ಮಾಡ್ತೀರಿ?
ಪಾಪಿ ಸಿಕ್ಕಿದೆಯೋ? ಬರ ಬಾರ ಬಾರ.
ಇಡೀ ಪ್ರಸಂಗ ಹಾಳು ಮಾಡ್ತೀರಿ ನೀವು.
ಯಾಕೆ ಹಾಗಲ್ವಾ?
ಹಾಕುವುದಾ? ಇಲ್ಲಪ್ಪ, ನೀವು ಹೆಣ್ಣಾಗಿ ಮಾತಾಡಬೇಕು ಸ್ವಾಮಿ.
ಮತ್ತೆ? ಓ, ಹೆಣ್ಣಿನ ಸ್ವರ.
ಹಾ,
ಅದನ್ನೊಂದು ಎಲ್ಲಿಂದ ತಗೊಂಡು ಬರುದು?
ಸ್ವಲ್ಪ ಮೂಗಿದಲ್ಲಿ ಮಾತಾಡಿ.
ಹಾ, ನೀವೆಲ್ಲ ಮೂಗಿನಲ್ಲೇ ಮಾತಾಡುದಾ?
ಯಾರು?
ನೀವೆಲ್ಲ ಅದೇ ಮೂಗಿನಲ್ಲೇ ಮಾತಾಡುದು ಅಂತ ಕೇಳಿದ್ದು.
ನಾವು ಹೆಣ್ಣು, ಹೆಣ್ಣು ವೇಷ ಮಾಡೋರು ಅಷ್ಟೇ.
ಹೆಣ್ಣು ವೇಷ ಮಾಡುವವರು ಹಾ ಹಾ ಹಾ, ಬಲವಾಗಿ ಸ್ವರ ಇದ್ದಾಗ ಸ್ವಲ್ಪ ಮೂಗಿನಲ್ಲಿ ಸೇರಿಸಿ ಮಾತಾಡೋದು, ಮೂಗು ಸೇರಿಸಿ.
ಹಾ, ಅಯ್ಯೋ, ಹಾ, ಮೂಗಿದಲ್ಲಿ ಮಾತಾಡಿ, ಮೂಗು ಸೇರಿಸಿ ಅಲ್ಲ.
ಆಯ್ತಾಯ್ತು. ಹಾ, ಹೇಳ್ಕೊಡೆ ಒಂದ್ಸಾರಿ.
ಕೀಚಕ,
ಕೀಚಕ,
ನಿನ್ನ ನೋಡದೆ ನನ್ನ ಕಣ್ಣುಗಳು ಕಾತರಗೊಂಡಿವೆ.
ನಿನ್ನನ್ನು ನೋಡದೆ ನನ್ನ ಕಣ್ಣುಗಳು ಕಾತರಗೊಂಡಿದೆ ಕೀಚಕ.
ಬಾ ಕೀಚಕ, ಇಷ್ಟು ಹೇಳಿ ಸಾಕು ನೀವು.
ಬಾ. ಆಯ್ತಲ್ವಾ?
ಹಾ,
ಆಯ್ತು
ಆದಷ್ಟು ಬೇಗ ಕೀಚಕನ ಮದುವೆ ಆಗ್ಲಿ, ನಿಮ್ಮ ಕಾರ್ಯದ ಯಶಸ್ವಿ ಆಗ್ಲಿ.
ಆಯ್ತು, ಆದೀತು. ಆಯ್ತು.
ಅಂಗಾಂಗಗಳನ್ನು ಬಂಗಾರದಿಂದ ಶೃಂಗರಿಸಿಕೊಂಡು ಮೈಗೆ ಸುಗಂಧ ದ್ರವ್ಯವನ್ನು ಪೂಸಿಕೊಂಡು ನೇರವಾಗಿ ನಾಟ್ಯಗೃಹ ಹತ್ತ ಬಂದೆ. ಹೋಗಿ ಅವನನ್ನು ಮಾತಾಡಿಸ್ತೇನಂತೆ.
ಮುಂದಲೆಯನ್ನು ಪವನ ಎಂದಲೆಯನ್ನು ಪವನ ತನುಜ ಪಿಡಿಯಲಾತನು ಪಿಡಿಯಲಾತನು. ನಿಂದು ಚಪಳ ಪಡಪಡೆನುತ ಕರವ ಪಿಡಿದನು.
ಎಲ್ಲ ಪಾಪಿ ಕೀಚಕ, ಇದು ನನ್ನದ್ದು ಮೃತ್ಯು ಪಾಶ.
ಮಂದಮತಿಯ ನಿನ್ನ ಮಂದಮತಿಯ ನಿನ್ನ ಬಿಡುವೆನೆಂದು ಭೀಮನು, ಎಂದು ಭೀಮನು. ಹೊಂದಿ ಬದಿಯ ಪಡಿದು ಪಿಡಿದನವನ ಕುರುಬನು.
ನಿರೀಕ್ಷೆ ಇತ್ತು ನನಗೆ ಮೊದಲೇ, ನಾಟ್ಯಗೃಹಕ್ಕೆ ಅಮಾವಾಸ್ಯೆ ದಿವಸ ರಾತ್ರಿ ಬರ್ಲಿಕ್ಕೆ ಇವಳು ಹೇಳ್ತಾಳೆ ಅಂತ ಆದ್ರೆ ಅಂತೂ ಇಲ್ಲಿಗೆ ಬಂದ ಮೇಲೆ ಗೊತ್ತಾಯ್ತು. ಈಗ ಬಂದೆಲ್ಲ ಮೊದಲು ಆಮೇಲೆ ನೋಡ್ತೇನಂತೆ.
ಅಂತೂ ಕೀಚಕರನ್ನ ವಧಿಸಿದ್ದಾಯಿತು, ಮಾನಿನಿಯ ಮಾನರಕ್ಷಣೆಯಾಯಿತು, ಸಂತೋಷವೂ ಆಯಿತು.
ಕರಿಗೊರಳವನಿಗೆ ಕರಿಯ ಮಯವಾಗೆ, ಕರಿಗೊಲಿದವಗೆ ಗಿರಿಜಯ ಸುತಗೆ ಮೋದಕಗಾಸ್ತ ಪಾಶಾಂಕುಶಧರ ಪರಮ ಪವಿತ್ರ ಬುದ್ಧಿ ಪ್ರದಾಯಕ ಪುಸ್ತಕಧಾರಿ ಸಿದ್ಧಿ ವಿನಾಯಕ ಪಾದ ನಮಸ್ತೆ. ದೇವ ದೇವರ ದೇವ ದೇವನಲ್ಲವೋ, ದೇವ ದೇವರ ದೇವ ದೇವನಲ್ಲವ, ಓ ದೇವ ದೇವರ ದೇವನಲ್ಲವೋ, ದೇವ ದೇವರ ದೇವ ದೇವನಲ್ಲವೋ, ಓ ದೇವ ದೇವರ ದೇವನಲ್ಲವೋ, ಓ ದೇವ.